Friends, good morning. ಇವತ್ತು ನಾನು ನಿಪ್ಪಟ್ಟು ಮಾಡ್ತಾ ಇದ್ದೀನಿ ಸಿಂಪಲ್ಲಾಗಿ. ನೋಡಿ, ಇದಕ್ಕೆ ಅದಕ್ಕೆ ಬೇಕಂತ ಸಾಮಗ್ರಿ ತೋರಿಸ್ತಾ ಇದ್ದೀನಿ ನಿಮಗೆ, ಪದಾರ್ಥಗಳು ತೋರಿಸ್ತಾ ಇದ್ದೀನಿ. ನೋಡಿ, ಶೇಂಗಾ ಬೀಜ, ಹುರುಗಡ್ಲೆ ತೊಗೊಂಡಿನಿ 5-5 ಸ್ಪೂನು, ಎರಡು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕಾಗಿ ಎರಡು ಒಂದರಲ್ಲೇ ಹಾಕ್ಕೊಂಡಿದ್ದೀನಿ. ಹುರುಗಡ್ಲೆ 5 ಸ್ಪೂನ್ ತೊಗೊಂಡಿದ್ದೀನಿ, ಶೇಂಗಾ ಬೀಜ 5 ಸ್ಪೂನ್ ತೊಗೊಂಡಿದ್ದೀನಿ. ಈಗ ಇದನ್ನ ಮಿಕ್ಸಿ ಮಾಡ್ಕೋಬೇಕು, ಗರಿ ಗರಿಯಾಗಿ ಮಾಡ್ಕೋಬೇಕು, ತುಂಬ ನೈಸಾಗಿ ಮಾಡ್ಕೋಬಾರ್ದು. ಫ್ರೆಂಡ್ಸ್, ಎಷ್ಟು ಗರಿ ಗರಿಯಾಗಿ ರುಬ್ಕೊಂಡಿದ್ದೀನಿ ನಾನು ನೋಡ್ತಾ ಇರೋದಕ್ಕೆ ಹಿಂಗಿರಬೇಕು. ಆ ಟೇಸ್ಟು ಬಾಯಿಗೆ ಚಿಕ್ಕಂಗೆಲ್ಲ ಚೆನ್ನಾಗಿರ್ತದೆ. ಜಾಸ್ತಿ ನೈಸ್ ರುಬ್ಕೊಳಕ್ಕೆ ಹೋಗ್ಬೇಡ್ರಿ, ಇಷ್ಟೇ ಗರಿ ಗರಿ ಆಗಿರಬೇಕು. ಏನು ಒಂದು ರೌಂಡ್ ಆಫ್ ಮಾಡಿ ಆನ್ ಮಾಡೋದು ಅಷ್ಟೇ ಮಾಡಬೇಕು. ನೋಡಿ, ಇದರಲ್ಲಿ ಹಾಕ್ತಾಯಿದ್ದೀನಿ ನಾನೀಗ. ನೋಡಿ ಎಷ್ಟು ನಾನು ಗರಿ ಗರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ನಾನು 2 ಬಟ್ಲ ನಾನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಒಂದು ಬಟ್ಲ. ಇದು ಜಲ್ದಿ ಮಾಡಿ ಇಟ್ಕೊಂಡು ಅಕ್ಕಿ ಹಿಟ್ಟು ನಾನು ಮನೆಯಲ್ಲೇ ಮಾಡ್ತಾ ಇರ್ತೀನಿ. ಅಕ್ಕಿ ಹಿಟ್ಟು ಅಂಗಡಿಯದೇನಲ್ಲ, ಮನೆ ಅಕ್ಕಿ ಹಿಟ್ಟೇನ ಇದು. ನೋಡಿ, 2 ಬಟ್ಲ ತೊಗೊಂಡಿದ್ದೀನಿ ನಾನು. ಬೇಕಂದ್ರೆ ನೀವು ತುಪ್ಪ ಹಾಕ್ಕೋಬೋದು, ಬೇಕಂದರೆ ಬೆಣ್ಣೆನ ಹಾಕ್ಕೋಬೋದು. ನಾನು ಎಣ್ಣೆ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಉಗುರು ಬೆಚ್ಚಗೂ 2 ಸ್ಪೂನ್ ಸಾಕು. ನೋಡಿ, ಈಗ ಇದು ಬಿಸಿ ಆಗ್ತಾ ಇರಲ್ಲ, ಅಷ್ಟೊತ್ತಿಗೆ ನಾವು ಅದಕ್ಕೆ ಏನೇನು ಪದಾರ್ಥಗಳು ಬೇಕೋ ಹಾಕಿ. ನಾನು 1 ಸ್ಪೂನ್ ಎಳ್ಳು ಹಾಕ್ತೀನಿ, 2 ಸ್ಪೂನು, 2 ಸ್ಪೂನ್ ಎಳ್ಳು. ನೀವು ಕಪ್ಪು ಎಳ್ಳು ಇದ್ರೂ ಕೂಡ ಹಾಕ್ಕೋಬೋದು, ಚೆನ್ನಾಗಿ ಇರ್ತೈತೆ ಟೇಸ್ಟು. ನಾನು ಬಿಳಿ ಎಳ್ಳು ಅದಾವ, ಬಿಳಿ ಎಳ್ಳು ಹಾಕ್ಯಂತ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಯಂತ ಇದ್ದೀನಿ. ಸ್ವಲ್ಪ ಹಿಂಗೆ ಮಾಡಿ ಹಾಕ್ಕೋಬೇಕು. ಓಮ್ ಕಾಳು ಇದ್ರೂ ಕೂಡ ಹಾಕ್ಕೋಬೋದು. ಸ್ವಲ್ಪ ಖಾರ ಹಾಕ್ತಾ ಇದ್ದೀನಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಯರಿ. ನಾನು 1 ಸ್ಪೂನ್ ಖಾರ ಹಾಕ್ತಾಯಿದ್ದೀನಿ ನೋಡಿ, 1.5 ಸ್ಪೂನ್ ಹಾಕ್ತಾಯಿದ್ದೀನಿ, 1.5 ಸ್ಪೂನ್ ಖಾರ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, 1 ಸ್ಪೂನ್ ಹಾಕ್ತಾಯಿದ್ದೀನಿ. ಬೇಕಂದ್ರೆ ಆಮೇಲೆ ಹಾಕಿ ನಾನು. ಈಗ ಇದು ಎಣ್ಣೆ ಬಿಸಿಯಾಗಿದೆ, ಇದು ಎಣ್ಣೆ ಹಾಕ್ತಾಯಿದ್ದೀನಿ ಇದರಲ್ಲಿ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಸ್ವಲ್ಪ ಬಿಸಿ ಇರ್ತದೆ. ಎಲ್ಲ ನೀಟಾಗಿ ಎಣ್ಣೆ, ಎಳ್ಳು, ಜೀರಿಗೆ, ಖಾರ ಪುಡಿ ಎಲ್ಲ ನೀಟಾಗಿ ಒಂದಕ್ಕಿನ ಥರ ಕಡಲೆ ಬೀಜ ಎಲ್ಲ ನೀಟಾಗಿ ನಾವು ಕಲಿಸ್ಬೇಕಾಗೈತೆ ಮೊದಲಿಗೆ. ಆಮೇಲೆ ನಾವು ನೀರು ಎಷ್ಟು ಬೇಕಾಗ್ತೈತೆ ಅಷ್ಟು ನೀರು ಹಾಕ್ಯಂತ ಕಲಿಸ್ಬೇಕು. ಒಂದು ಅದಕ್ಕೆ ಬರೋ ತನಕ, ಇಷ್ಟ ಅಂತ ನೀರು ಹೇಳೋಕ್ಕಾಗಲ್ಲ, ನಾನು ಹೇಳ್ತಾ ಇದ್ದೀನಿ ನೋಡಿರಿ. ಒಂದು ಅದಕ್ಕೆ ಬರೋ ತನಕ ನಾವು ಕಲಿಸ್ಬೇಕಾಗ್ತದೆ. ಖಾರ ಎಲ್ಲ ನೀಟಾಗಿ ಹೊಂದ್ಕೋಬೇಕು. ನಾವೆಲ್ಲ ಚೆನ್ನಾಗಿ ಅಕ್ಕಿ ಹಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನಾನು ನೀಟಾಗಿ ಒಂದಕ್ಕಿನ ಥರ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಯಂಡು ಕಲಿಸ್ಬೇಕಾಗ್ತೈತಿ, ಜಾಸ್ತಿ ನೀರು ಒಂದೇ ಸಲ ಹಾಕ್ಯನಕ್ಕೆ ಹೋಗ್ಬೇಡ್ರಿ.
ಚೆನ್ನಾಗಿ ನಾದಬೇಕಿದು, ನೀಟಾಗಿ ನಾದಬೇಕು. ಯಾಕಂದರೆ ಅದು ಗರಿ ಗರಿಯಾಗಿ ಹಾಕಿಂದಿರ್ತವಲ್ಲ ಉಪ್ಪು ಅದೆಲ್ಲ ಚೆನ್ನಾಗಿ ಒಂದಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ನಾದಬೇಕು ನಾವು. ಇದು ಚಪಾತಿ ಹಿಟ್ಟು ಹೆಂಗೆ ನಾದಿತ್ತು, ರೊಟ್ಟಿ ಹೆಂಗೆ ನಾದತ್ತು, ಆ ಥರ ನಾದಬೇಕಿದು. ನೋಡಿ, ಫ್ರೆಶ್ ಮಾಡ್ಬೇಕು ಚೆನ್ನಾಗಿ ಕೈ, ಇಲ್ಲಾಂದ್ರೆ ಅಕ್ಕಿ ಹಿಟ್ಟು ಒಂದು ಕಡೆಗೆ, ಕಡಲೆ ಹಿಟ್ಟು ಒಂದು ಕಡೆಗೆ ಆಗಿಬಿಡ್ತದೆ. ಇದೇ ನೀರು ಸಾಕಾಗ್ತದೆ ನಮಗೀಗ. ನೋಡಿ, ಇದು ಕರೆಕ್ಟಾಗಿ ಬಂದಿತ್ತು ಈಗ. ಅದ ನೀವು ತೋರಿಸ್ತೀನಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ನೋಡಿ, ಅಷ್ಟು ಗಟ್ಟಿ ಇರಬಾರ್ದು, ಅಷ್ಟು ಅಳುಕಿರಬಾರ್ದು, ಇದು ತಳ್ಳಗಿರಬಾರ್ದು. ಒಂದು ಅದಕ್ಕೆ ಕರೆಕ್ಟಾಗಿದೆ ನೋಡಿ, ಇದು ಇಷ್ಟಿರಬೇಕು ನೋಡು. ನಾವು ಉಂಡೆ ತಗೊಂಡು ನಿಮ್ಗೆ ಯಾವ ಸೇಪ್ ಬೇಕು ಆ ಸೇಪ್ ಮಾಡ್ಕೋಬೋದು. ಸ್ವಲ್ಪ ದೊಡ್ಡದಾದ್ರೂ ಮಾಡ್ಕೋಬೋದು, ಸ್ವಲ್ಪ ಚಿಕ್ಕದಾದ್ರೂ ಮಾಡ್ಕೋಬೋದು. ನೋಡಿ, ನೀವು ಇಷ್ಟು ಹಿಂಗೆ ಒತ್ತಿ ಕೂಡ ಹಾಕ್ಬಾರ್ದು, ಒಂದು ಕವರ್ ತೊಗೊಂಡು ತಟ್ಟಿ ಕೂಡ ಹಾಕ್ಬೋದು ನೀವು. ನೋಡಿ, ನೆಬ್ಬೆಟ್ಟಂದರೆ ಇದೇನೆ. ನೋಡಿ, ಈ ಥರ ನಾನು ಮಾಡ್ತೀನಿ. ಬೇಕಾದ್ರೆ ಒಂದು ಕವರ್ ತಟ್ಟಿ ಹಾಕಿ ಅದ್ರ ಕೂಡ ಮೇಲೆ ತಟ್ಟಿ ಕೂಡ ತೋರಿಸ್ತೀನಿ ನಿಮಗೆ. ಬೇಕಾದ್ರೆ ಒಂದಿಷ್ಟು ಹಿಟ್ಟು ತೊಗೊಂಡು ಚೆನ್ನಾಗಿ ಮೆತ್ತಡಿಗೆ ತೊಗೊಂಡು ಅದ್ರ ಮೇಲೆ ಕವರ್ ಹಾಕಿಂದು ಕೂಡ ತಿಡ್ಬೋದು. ನಾನು ಬೇರೆ ಕೈಯಿಂದನೇ ಮಾಡಿ ತೋರಿಸ್ತೀನಿ ಅವೆಲ್ಲ ಯಾಕೆ ಇದು ಅಂತಂದು. ನೀವು ಇಷ್ಟು ದಪ್ಪ ಇರಬೇಕಾಗ್ತದೆ ಇದು. ಒಂದು ಸೈಜ್ ತೋರಿಸ್ತೀನಿ ನಿಮಗೆ. ಈಗ ಸದ್ಯಕ್ಕೆ ನಾನು ಕಲಸಿ ಎಣ್ಣೆ ಬಿಸಿ ಇಟ್ಬಿಡೋಣ. ನಾವು ಮುಚ್ಚಿ ಗಾಳಿ ಗಿಡಕ್ಕೆ ಹೋಗ್ಬೇಡ್ರಿ, ಮುಚ್ಚಿ ಒಂದು ಸೈಡಿಗೆ ಇಟ್ಬಿಡೋಣ. ಯಾಕಂದರೆ ಎಣ್ಣೆ ಬಿಸಿ ಇಡಬೇಕಲ್ಲ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ನಾನು ಒಂದು ಕವರ್ ತೊಗೊಂಡಿದ್ದೀನಿ. ನೀವು ಕವರ್ ಮೇಲೆ ಆದರೂ ತಟ್ಕೋಬೋದು, ಕೈಯಿಂದ ಕೂಡ ಮಡ್ಕೋಬೋದು. ಎಣ್ಣೆ ಹಾಕಿ ಒರೆಸ್ಕೋಬೇಕು, ಯಾಕಂದರೆ ನಾವು ಹಿಂಗೆ ಒತ್ತಿದಾಗ ಬಿಡಲ್ಲ, ಅದಕ್ಕೋಸ್ಕರ. ಚಿಕ್ಕ ಚಿಕ್ಕ ನಿಮ್ಗೆ ಎಷ್ಟು ಸೈಜ್ ಬೇಕೋ, ದೊಡ್ಡದು ಬೇಕಂದ್ರೆ ದೊಡ್ಡದು, ಚಿಕ್ಕದಾದ್ರೆ ಚಿಕ್ಕದು ಮಾಡ್ಕೋಬೋದು. ನೋಡಿ, ನಾನು ಇಷ್ಟೇ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ತೀಡೋದು ಗಿಡೋದು ಏನು ಬೇಕಾಗೋದಿಲ್ಲ. ಯಾಕಂದರೆ ತೀಡೋದು ಕೂಡ ತೋರಿಸ್ತಾರೆ, ತೀಡೋದೆಲ್ಲ ಏನು ಬೇಕಾಗೋದಿಲ್ಲ. ಯಾಕಂದರೆ ಕೈಯಿಂದನೇ ಮಾಡ್ಕೊಂಡ್ರೆ ಸಾಕು ಅನಿಸ್ತದೆ ನನಗಂತೂ. ಯಾಕೆ ಒಂದು ಸೈಜ್ಗೆ ಒಂದು ಅಷ್ಟು ದಪ್ಪ ಬೇಡ, ಅಷ್ಟು ತಳ್ಳೋದು ಬೇಡ, ಒಂದು ಮೀಡಿಯಮ್ ಸೈಜ್ಗೆ ಮಾಡ್ಕೋಬೇಕು. ನಿಮಗೆ ತೋರಿಸ್ತೀನಿ ನೋಡು. ನೋಡಿ, ಈ ಸೈಜ್ ಇದ್ದರೆ ಕರೆಕ್ಟ್ ಆಗ್ತದೆ. ನೋಡಿ, ಈ ಸೈಜ್ ಆದರೆ ಕರೆಕ್ಟ್ ಆಗ್ತೈತಿ. ಒಂದು ಸೈಡಿಗೆ ಮಾಡಿ ಮಾಡಿ ಇಟ್ಕೊಂಬಿಡೋಣ. ಈ ಸೈಜ್ ಸಾಕು ನಮಗೆ. ನಿಮ್ಗಿನ್ನ ಸ್ವಲ್ಪ ದೊಡ್ಡದು ಬೇಕಪ್ಪ ಅಂತಂದರೆ ನೀವು ಸ್ವಲ್ಪ ದೊಡ್ಡ ಮಾಡ್ಕೋಬೋದು. ಮಾಡಿ ಮಾಡಿ ಸೈಡ್ ಇಟ್ಕೊಂಡು ನಾನೀಗ.
ನೋಡಿ ಎಷ್ಟು ಸುಲಭವಾಗಿ ಬರ್ತತೆ. ಅದು ಏನಪ್ಪ ಒಂದು ಲೋಟ ತೊಗೋಬೇಕು, ಅದರಿಂದ ನಾವು ಕಟ್ ಮಾಡ್ಕೋಬೇಕು, ಅದಲ್ಲಿ ಏನು ಬೇಕಾಗೋದಿಲ್ಲ. ನೋಡು ಎಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದು. ಆ ಶೇಂಗಾ ಬೀಜಲ್ಲಿ ಎಷ್ಟು ನೀಟಾಗಿ ಕಾಣಿಸ್ತಾ, ತುಂಬಾ ಟೇಸ್ಟ್ ಆಗಿರ್ತೈತಿ. ಯಾಕಂದರೆ ಇನ್ನು ಕರಿ ಎಳ್ಳಿದ್ರೆ ಇನ್ನೂ ಸೂಪರಾಗಿ ಕಾಣಿಸ್ತಾ ಇತ್ತು. ನಮ್ಮ ಮನೆಯಾಗಿಲ್ಲ, ಬಿಳಿ ಎಳ್ಳು ಇರೋದಕ್ಕೆ ಆ ಬಿಳಿ ಎಳ್ಳು ಮಾತ್ರ ಹಾಕಿದ್ದೀನಿ. ನೋಡಿ ಕವರ್ ಮೇಲೆ ತಟ್ಕೊಂಡ್ರೆ ಹಿಂಗೆ ಬರ್ತಾವೆ. ನೋಡ್ತಾ ಇರ್ಬೋದು ಇಷ್ಟೇ ಸೈಜು, ಒಂದೇ ಸೈಜು. ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಒಂದು 3/4 kg ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಅದು ಎಣ್ಣೆ ಎಷ್ಟು ಹೋಗ್ತೈತೆ ಅಂತ ನೀವು ನೋಡ್ಬೋದು. ತೋರಿಸ್ತೀನಿ ನಿಮ್ಗೆ ಕೊರೆದ ಮೇಲೆ ಎಣ್ಣೆನೇ ಹೋಗೋದಿಲ್ಲ. ಹಿಟ್ಟೇನು ನೆನಿಬೇಕಂತ ಏನೋ ಅವಶ್ಯಕತೆ ಇಲ್ಲ, ಹಿಂದೆಲ್ಲೇ ನಾವು ಹಂಗೆ ಮಾಡ್ಕೋಬೋದು. ಕಲಸತ್ತಡ ನಾವು ಮಾಡಿದ್ರೆ ಕೂಡ ಏನಾಗಲ್ಲ. ಕಲಸಿ ನೆನಿಡ್ಬೇಕೆಂಬ ಅವಶ್ಯಕತೆಯೇ ಇಲ್ಲ ಇದ್ರದ್ದು. ನಾವು ಹಂಗೆ ಡೈರೆಕ್ಟಾಗಿ ಮಾಡ್ಕೋಬೋದು, ಕಲಸತ್ತಡ ಕೂಡ ಮಾಡ್ಕೋಬೋದು. ನೋಡಿ ಉಪ್ಪು ಕೂಡ ಕರೆಕ್ಟಾಗಿದೆ. ನಾನು ಸ್ಪೂನ್ ಹಾಕಿದ್ದೀನಲ್ಲ ಉಪ್ಪು, ಒಂದು ಸ್ಪೂನ್ ಕರೆಕ್ಟು ಉಪ್ಪಾಗಿದೆ ನೋಡಿ. ನೀವು ಮಾಡ್ಕೊಳಕಾದ್ರೆ ಯಾವಾಗನಾಗಲಿ ನೋಡಿ ಉಪ್ಪು ಹಾಕ್ಯಂಡು ಮಾಡ್ಕ್ಯಾರೆ. ಬೇಕಂದ್ರೆ ನಾವು ಕಲ್ಸಕ್ಕಾರ ಟೇಸ್ಟ್ ನೋಡ್ಕೊಂಡು ಇನ್ನೂ ಸ್ವಲ್ಪ ಉಪ್ಪು ಹಾಕ್ಯಬೋದು. ನಾನು ಅಳತಿ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ, ಕರೆಕ್ಟಾಗಿ ಇದೇನು ಮತ್ತೆ ಹಾಕ್ಯಂಡೇ ಇಲ್ಲ ನಾನು ಉಪ್ಪು. ನಾ ಯಾವ್ದನ್ನ ಮಾಡಿದರೆ ನಾವು ಅದಕ್ಕೆ ಕರೆಕ್ಟಾಗಿದ್ದರೆ ಎಲ್ಲ ಚೆನ್ನಾಗಿ ಬರ್ತಾವೆ ಅಡುಗೆ ಕೂಡ. ಯಾವುದನ್ನಾಗಲಿ ಮಾಡಿದ್ರು ಕೂಡ ನಾವು ಇಷ್ಟಪಟ್ಟು ಮಾಡಬೇಕು, ಬೇಸರಲಿಂದ ಮಾಡಬಾರ್ದು. ಯಾಕಂದ್ರೆ ಇಷ್ಟಪಟ್ಟು ಮಾಡಿದ್ರೆ ಎಲ್ಲ ಟೇಸ್ಟಾಗಿ ಅಡುಗೆ ಬರ್ತವೆ. ನೋಡಿ ಸ್ವಲ್ಪ ಹಾಕಿ ನೋಡೋಣ ಈಗ. ನೋಡಿ ಆವಾಗ ಎದ್ದು ಬರಬೇಕದು. ಈಗ ಅದು ಬಂದಿದೆ ನೋಡಿ ಮೇಲೆ. ಇಷ್ಟಾದಾಗ ನಾವು ಎಣ್ಣೆ ಹಾಕಬೇಕು. ಫುಲ್ಲು ಓವರ್ ಹೀಟ್ ಮಾಡಬಾರ್ದು ಎಣ್ಣೆ. ನಾವು ಮೀಡಿಯಮ್ ಊರಲ್ಲಿ ಇಟ್ಕೊಂಡು ಕೊರಿಬೇಕಾಗ್ತದೆ. ಈಗ ನೋಡು ಕಾದಿದೆ ಎಣ್ಣೆ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಹಿಡಿತೈತಿ ಅಷ್ಟು ಮಾತ್ರ ಹಾಕ್ರಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಎರಡು ಎರಡು ಹಾಕಿ ನಾನು ಕೊರಿತಾ ಇದ್ದೀನಿ. ಬೇಕಂದರೆ ಇನ್ನೊಂದು ಕೂಡ ಹಾಕ್ತೀನಿ. 4 ಹಾಕಿದ್ದೀನಿ ನೋಡಿ. ಸ್ವಲ್ಪ ಇದ್ರ ಕರಿಬೇವು ಕೂಡ ಹಾಕ್ಬೋದು. ಯಾಕಂದ್ರೆ ನನ್ನ ಮಗ ತಿನ್ನಲ್ಲ, ಅದಕ್ಕೋಸ್ಕರ ಹಾಕಿಲ್ಲ. ನೀವು ಬೇಕಂದ್ರೆ ಹಾಕ್ಕೋಬೋದು. ಸ್ವಲ್ಪ ಕರಿಬೇವು ಕೊತ್ತಂಬರಿ ಕೂಡ ಹಾಕ್ಕೋಬೋದು ಇದಕ್ಕೆ. ನೋಡಿ ಒಂದು ಕಡೆಗೆ ಆದಮೇಲೆ ಒಂದು ಕಡೆಗೆ ತಿರುವಿ ಹಾಕ್ಬೇಕಾಗ್ತಾಯಿದೆ. ನೋಡಿ ಉಬ್ಬಿಕೊಂಡ್ ಬರ್ತಾ ಇದ್ದಾವೆ. ಶೇಂಗಾ ಬೀಜ ಅವೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ಕೊಂಡು ತುಂಬಾ ಟೇಸ್ಟಾಗಿರ್ತಾವೆ. ನಾವು ಅಂಗಡಿಗೆ ತರೋದ್ಕಂತ ನಮ್ಮ ಮನೆಯಲ್ಲೇ ಮಾಡ್ಕೊಂತೀವಿ, ನಮ್ಮ ಆರೋಗ್ಯ ಕೂಡ ನೋಡ್ಕೋಬೇಕಲ್ವ. ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಗಳು ನಮ್ಮ ಆರೋಗ್ಯ ಕೂಡ ಒಳ್ಳೆಯದು. ಅಲ್ಲಿ ಯಾವ ಎಣ್ಣೆ ಹಾಕಿ ಕೊರ್ದಿರ್ತಾರೋ, ಅದು ಎಷ್ಟೆಲ್ಲ ಕೊರೆದು ನಾವು ಮಾಡಿಕೊಡ್ತಾರೋ ಗೊತ್ತಿಲ್ಲ. ನಮ್ಮ ಮನೆಯಲ್ಲೇ ನಾವು ನಮ್ಮ ಕಣ್ಣೆದುರಿಗೆ ನಾವು ಮಾಡ್ಕೊಂಡು ತಿಂದರೆ ಚೆನ್ನಾಗಿರ್ತೈತಲ್ವ. ಅಲ್ಲಿ ನೋಡೋಕ್ಕಾಗಂಗಿಲ್ಲ, ಯಾಕಂದ್ರೆ ತೊಗೊಂಬರ್ತೀವಿ ತಿಂತೀವಿ. ನೋಡಿ ಇದಾಗಿದೆ, ನಾನು ತೆಗಿತಾ ಇದ್ದೀನಿ.
ನೀವು ಖಾರ ಪುಡಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಕೆರೆ, ಕಲರ್ ಚೆನ್ನಾಗಿ ಕಾಣಿಸ್ತೈತೆ. ನನಗೆ ಸಾಕು ಖಾರ. ನನ್ನ ಮಗಳು ಖಾರ ಅಂದರೆ ತಿನ್ನಲ್ಲ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಇದಾಗಿದೆ. ನೋಡಿ ಎಷ್ಟು ಗಲ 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 ಅಂತವೆ. ಫಸ್ಟಿಗೆ ಎಣ್ಣೆ ಕಾಣಿಸ್ತಾವ, ಎಣ್ಣೆ ಏರಿಯಲ್ಲ. ನೋಡು ಎಷ್ಟು ಸೂಪರಾಗಿದೆ. ಅಲ್ಲ ಫ್ರೆಂಡ್ಸ್, ನಿಪ್ಪಟ್ಟು ರೆಡಿಯಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಬಂದೈತಿ. ನಾವು ಕಡಿಮೆ ಪದಾರ್ಥಗಳಲ್ಲೇ ನಾವು ಮಾಡ್ಕೋಬೋದು. ಜಾಸ್ತಿ ಐಟಮ್ಸ್ ಏನೇ ಇಲ್ಲ, ತುಂಬಾ ಸಿಂಪಲ್ಲು. ನೀವು ಬರಲಾರ್ದ್ರೆ ಕೂಡ ಮಾಡ್ಕೋಬೋದು. ನೋಡಿ, ನಾನು ಮಾಡಿ ತೋರಿಸಿದ್ದೀನಿ. ನೀವು ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ನೋಡಿ, ಸೂಪರಾಗಿದೆ. ಗರಿ ಗರಿ ಗರಿಯಾಗಿ ಮಕ್ಕಳಿಗೆ ಆಗಲಿ, ಟೀ ಜೊತೆಗೆ ಆಗಲಿ, ನಾವು ಫಸ್ಟ್ ಸಾಯಂಕಾಲ ಸಮಯದಲ್ಲಿ ನಾವು ಟೀ ಕುಡಿತೀವಲ್ಲ, ಟೀ ಜೊತೆಗೆ ಒಂದೆರಡು ಇಟ್ಕೊಂಡು ತಗೊಂಡು ತಿಂದರೆ ತುಂಬಾ ಸೂಪರಾಗಿರ್ತೈತಿ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೂಡ ಚೆನ್ನಾಗಿರ್ತದೆ. ನೋಡಿ, ಎಣ್ಣೆನೇ ಹಿಡ್ದಿಲ್ಲ. ನೋಡ್ತಾ ಇರ್ಬೋದು, ನನಗೆ ಮುರಿದಿದ್ದೀನಿ, ಎಣ್ಣೆನೇ ಇಲ್ಲ ನೋಡಿ. ಯಾಕಂದರೆ ಹಿಟ್ಟಾಗಿದೆ ನನ್ನ ಕೈ, ಇಷ್ಟ ತಗೊಂಡು ಮಾಡಿದ್ದೀನಲ್ಲ ಅಷ್ಟೇ, ಎಣ್ಣೆನೇ ಇಲ್ಲ ನೋಡಿ. ಹಂಗೆ ಎಷ್ಟು ಸೂಪರಾಗಿ ಬಂದೈತಿ. ನಿಮ್ಮ ಮನೇಲಿ ಮಾಡ್ಕೊಂಡ್ರೆ ಟೇಸ್ಟಿಯಾಗಿ ಬಂದೈತೆ ಅಂತ ಕಮೆಂಟ್ನಲ್ಲಿ ತಿಳಿಸ್ರಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.